ಈ ಚಿಕ್ಕಂದ್ರಿಂದಲೇ ನಾವು ಶಾಲೆಗಳಲ್ಲಿ ಕಾಲಮ್ಗಳು ಬಂದಾಗ, ಧರ್ಮ ಅಂತ ಬಂದಾಗ ಅಲ್ಲಿ ಇಂಡಿಯನ್ ಅಂತ ಬರ್ಸ್ಬಿಡ್ತಾರೆ. ಇಂಡಿಯನ್ ಅಂತ ಬರೀಲಿಕ್ಕೆ ಅವಕಾಶ ಇದೆ, ಬರಿಬಾರ್ದು ಅಂತ ಒಂದ್ಸಲ ಬಂತು, ನಾವು ಕೋರ್ಟಿಗೆ ಹೋಗಿದ್ವಿ. ನಮ್ಮ ಒಡನಾಡಿಯ ಮಕ್ಕಳ ವಿಚಾರದಲ್ಲೇ ನಾನು ಹೇಳ್ತಾ ಇರೋದು. ಅದ್ರ ಮೂಲಕ ಎಲ್ಲರಿಗೂ ಅನ್ವ ಅನ್ವಯ ಆಗುವಂತಹ ಒಂದು ಆರ್ಡರ್ ಮಾನ್ಯ ಉಚ್ಚ ನ್ಯಾಯಾಲಯದಿಂದ ಬಂತು. ಯಾರೂ ಕೂಡ ಅವರ ಜಾತಿಯನ್ನ ಧರ್ಮವನ್ನ ಕೇಳುವಂತಿಲ್ಲ, ಅದು ಆಪ್ಷನಲ್, ಅದು ಬರೆದ್ರೆ ಬರಿಬೋದು, ಬಿಟ್ಟರೆ ಬಿಡ್ಬೋದು. ಏನಾದರೂ ಸರ್ಕಾರಿ ಸವಲತ್ತುಗಳು ಬೇಕು ಅಂತಂದ್ರೆ ಬರ್ಕತ್ತಾರೆ, ಇಲ್ದಿದ್ರೆ ಯಾಕೆ ಬರ್ಕತ್ತಾರೆ? ಅದು ತಗೊಂಡು ಏನಾಗಬೇಕಾಗಿದೆ? ಅಪ್ಪ ಅಮ್ಮನ ಹೆಸರಷ್ಟೇ ಮುಖ್ಯ, ಯಾತನ ಹೆಸರಷ್ಟೇ ಮುಖ್ಯ. ಸೊ ಇಂಡಿಯನ್ ಅಂತ ಹೇಳೋದು ಮುಖ್ಯ ಅನ್ನುವಂಥದ್ದನ್ನು ಮಾನ್ಯ ಉಚ್ಚ ನ್ಯಾಯಾಲಯ ತೀರ್ಮಾನ ಮಾಡಿತ್ತು. ಭಾಳ ಎಂಟತ್ತು ವರ್ಷಗಳ ಹಿಂದಿನ ಮಾತಿದು. ಅದು ನಮ್ಮ ಉಳಿದ ಹೊರಗಿನ ಯಾರು ಪ್ರಗತಿಪರರ ಮತ್ತು ಅಥವಾ ನಾಸ್ತಿಕರು ಎಲ್ರಿಗೂ ಕೂಡ ಭಾಳ ಸಹಾಯ ಮಾಡಿದಂಥ ಒಂದು ಆರ್ಡರ್ ಇದು. ಸೊ ಪ್ರತಿ ಹಂತದಲ್ಲೂ ನಾವು ಹೋರಾಟ ಹೋರಾಡಿನೇ ನಾವು ಇದೆಲ್ಲವನ್ನು ಮೈಗೂಡಿಸ್ಕೊಳ್ಳುವಂಥದ್ದಂಥ ಒಂದು ಅನಿವಾರ್ಯತೆಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಮಾನ್ಯ ನ್ಯಾಯಾಲಯಗಳಲ್ಲಿ ನಾನು ಕೇಳ್ಕೊಳ್ಳುತ್ತಾ ಇರುವಂಥದ್ದು, ಅನಾವಶ್ಯಕವಾಗಿ ಈ ದೇವರು ಅನ್ನುವಂಥದ್ದನ್ನು ಸತ್ಯ ಹೇಳೋಕ್ಕೆ ಬಳಕೆ ಮಾಡಬಾರ್ದು. ದೇವ್ರ ಹೆಸರನ್ನ ಅಡ ಇಡುವಂಥ ಕೆಲಸ ಮಾಡಬಾರ್ದು ಅಂತಲೇ ನಾನು ಹೇಳುವಂಥದ್ದು. ಅಷ್ಟು ಸರಾಗವಾಗಿ ಇಲ್ಲ. Eighty six percent eighty six cases go as acquittals Crime Record Bureau. ಅಂದರೆ ನೂರರಲ್ಲಿ ಎಂಬತ್ತಾರು ಖುಲಾಸೆ ಆಗಿ ಹೋಗ್ತವೆ ಅಂತಂದರೆ ಅವ್ರು ಯಾರೂ ಪ್ರತಿಜ್ಞೆ ತಗೊಂಡಿರ್ಲಿಲ್ವಾ ದೇವ್ರ ಹೆಸರಿನಲ್ಲಿ? ಸತ್ಯ ಹೇಳಿದ್ರೆ ಗೆಲ್ಲಬೇಕಾಗಿತ್ತಲ್ವಾ? ಹದಿನಾಲ್ಕೇ ಕೇಸು ಗೆಲ್ತಾ ಇರೋದು ನೂರರಲ್ಲಿ, ಎಲ್ಲ ದಾಖಲೆಗಳಿತ್ತು. ಏನು ಹೇಳ್ತೀವಿ ಇದಕ್ಕೆ? ಧರ್ಮ ಬೋಧನೆ ಮಾಡುವಂಥವರೇ ಎಷ್ಟು ಜನ ಇವತ್ತು ಅಕ್ಯೂಸ್ಡ್ ಆಗಿ ಬಂದು ನಿಂತ್ಕೊಂಡಿದ್ದಾರೆ. ಚಾರ್ಜ್ ಶೀಟ್ಗಳು ಸ್ಟ್ರಾಂಗ್ ಚಾರ್ಜ್ ಶೀಟ್ಗಳಾಗಿದ್ದಾವೆ. ಅವರು ಏನು ಧರ್ಮದ ಹೆಸರಿನಲ್ಲಿ ದೇವರ ಹೆಸರಿನಲ್ಲಿ ಪ್ರಮಾಣ ತಗೊಂಡಿಲ್ವಾ, ಪ್ರತಿಜ್ಞೆ ಮಾಡಿಲ್ವಾ? ಸತ್ಯವನ್ನೇ ಹೇಳ್ಬಿಟ್ಟಿರ್ತಾರ? ಇದು ಆ ಪದದಿಂದಾಗಿ ಅವ್ರು ಸತ್ಯ ಹೇಳ್ತಾರೆ ಅಂತ ಏನಿಲ್ಲ. ಸತ್ಯ ಹೇಳಲಿಕ್ಕೆ ಬೇಕಾಗಿರುವಂಥದ್ದು ಸತ್ಯಸಂಧತೆ, ಜೊತೆಯಲ್ಲಿ ಒಂದು ಅಂತಃಸಾಕ್ಷಿಗೆ ಬದ್ಧವಾಗಿ ಮಾತನಾಡುವಂಥದ್ದು. ಸುಳ್ಳು ಹೇಳಲಿಕ್ಕೆ ಗೊತ್ತಿರೋನ್ಗೆ ಯಾರನ್ನಾದ್ರೂ ಅಡ ಇಟ್ಬಿಡ್ತಾನೆ. ತಂದೆ ತಾಯಿನೂ ಅಡ ಇಡ್ತಾನೆ, ದೇವ್ರನ್ನೂ ಅಡ ಇಡ್ತಾನೆ, ಜಾತಿ ಧರ್ಮವನ್ನು ಅಡ ಇಡ್ತಾನೆ, ತನ್ನ ನೆಲ ಜಲ ದೇಶವನ್ನೇ ಅಡ ಇಟ್ಬಿಡ್ತಾನೆ.
ಅಂಥವರಿಂದನೇ ಎಂಬತ್ತಾರು ಪರ್ಸೆಂಟು ಕೇಸುಗಳು ಇವತ್ತು ಖುಲಾಸೆ ಆಗ್ತಾ ಇರೋದು. ಇದೆಲ್ಲವನ್ನು ಕೂಡ ಬಹಳ ಹತ್ತಿರದಿಂದ ಗಮನಿಸಿ ರಾಮ್ ಮನೋಹರ್ ಲೋಹಿಯಾ ಅವರು ಹೇಳಿರುವಂಥದ್ದು, ಮಾನವ ದಿನಗಳು ಅಂದರೆ ವರ್ಕಿಂಗ್ ಅವರ್ಸ್ ಅಂತ ಹೇಳ್ತೀವಲ್ಲ, ಆ ಮಾನವ ದಿನಗಳು ವಿನಾಕಾರಣ ವ್ಯರ್ಥ ಆಗ್ತಾ ಇರೋದು ನಮ್ಮ ನ್ಯಾಯಾಲಯಗಳಲ್ಲೇ ಅಂತ ಹೇಳುವಂಥದ್ದು. ಅಲ್ಲಿ ಬಹಳಷ್ಟು ಕ್ಷಿಪ್ರವಾಗಿ ಕೆಲವು ಸರ್ಜರಿಗಳಾಗಬೇಕಾಗಿದೆ. ಬಹಳಷ್ಟು ವಿನಾಕಾರಣವಾಗಿ ಬಾಧಿಸ್ತಿರುವಂಥ ವಿಚಾರಗಳನ್ನು ತೆಗೆದುಹಾಕ್ಬೇಕಾಗ್ತದೆ. ಅದು ಇಲ್ದಿದ್ರೆ ಈ ಜನ ತುಂಬ, ಅವರು ಆರೋಪಿಗಳಾಗಿರಲಿ ಅಥವಾ ಸಾಕ್ಷಿಗಳಾಗಿರಲಿ, ದೂರುದಾರರಾಗಿರಲಿ, ನಿಜವಾದ ಶಿಕ್ಷೆಗೆ ಒಳಗಾಗ್ತಾ ಇರ್ತಾರೆ ಅವರು. ಅಂದರೆ delayed procedures, denied justice, illogical ಆದಂತಹ ಪ್ರೊಸೀಜರ್ಸ್, ಕಂಪಲ್ಷನ್, ಯಾವುದು ಮಾಡಬಾರ್ದು ಅದನ್ನೇ ಮಾಡುವಂಥದ್ದು, ಡಿಗ್ನಿಟಿ ಇಲ್ದಿರುವಂಗೆ ನಡ್ಸ್ಕೊಂಡ್ಬಿಡೋದು, ಸಿಂಗ್ಯುಲರ್ಗಳಲ್ಲಿ ಮಾತನಾಡಿಸುವಂಥದ್ದು. ಏ ಇಲ್ಲಿ ಕೇಳ್ರಿ, ಇಲ್ಲಿ ನೋಡ್ರಿ, ಏ ಇಲ್ಲಿ ನೋಡಯ್ಯ, ಹೆಚ್ಚಿಗೆ ಮಾತಾಡೋಂಗಿಲ್ಲ, ಎಸ್ ಆರ್ ನೋ ಹೇಳು, ಹೌದೋ ಅಲ್ಲೋ, ಹೌದೋ ಅಲ್ಲೋ ಅಂತ ಹೇಳಲಿಕ್ಕೆ ನಾವು ಯಾಕೆ ಕಟಕಟೆಗೆ ಹೋಗ್ಬೇಕಾಗಿದೆ? ಸತ್ಯವನ್ನೇ ಹೇಳಲಿಕ್ಕೆ ಹೋದಾಗ ಹೌದೋ ಅಲ್ಲೋ ಹೇಳು ಅಂತಂದ್ಬಿಟ್ರೆ ಅದನ್ನ ಕೆಲವೊಂದು ಸೂಕ್ಷ್ಮಜ್ಞ ನ್ಯಾಯಾಧೀಶರು ಇಲ್ಲ, ಅವರು ಸರಿಯಾಗಿ ಅವ್ರಿಗೆ ಪ್ರಶ್ನೆ ಅರ್ಥ ಆಗುವಂಗೆ ಹೇಳಿ ಅಂತ ಹೇಳ್ತಾರೆ. ಮತ್ತೆ ಎಕ್ಸ್ಪ್ಲೈನ್ ಮಾಡ್ಕೊಳ್ಳೋಕ್ಕೆ ಅವಕಾಶನೂ ಕೊಡ್ತಾರೆ. Everything is depending on the discretion power of the judicial officer. ಅದು ಭಾಳಷ್ಟು ಜನರಿಗೆ ಗೊತ್ತಿರೋದಿಲ್ಲ, ಮಾಡ್ತಾ ಇರಲ್ಲ. ಆವಾಗ ನಮ್ಗೆ ಸಂದಿಗ್ಧತೆಯಲ್ಲಿ ಸಿಕ್ಕಾಕಲ್ಲ. ಈಗ ಮೊನ್ನೆ ಕೇಸ್ನಲ್ಲಿ ನಾವು ಅಷ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ವ್ಯರ್ಥ ಆಯಿತು, ಕಟಕಟೆಯಲ್ಲಿ ನಾನು ನಿಂತಿದ್ದಾಯ್ತು ಒಪ್ಸ್ಲಿಕ್ಕೆ. ಕೊನೆಗೂ ಅದು ಒಪ್ಪಲಿಲ್ಲ, ನ್ಯಾಯಾಲಯ ಒಪ್ಪಲಿಲ್ಲ. ಅವ್ರು ನಮ್ಮನ್ನೇ ಒಪ್ಪಿಸಿ, ನಾನು ನಿಮಗೆಲ್ಲರಿಗೂ ಇಷ್ಟ ಆಗೋದಾದರೆ, ನಿಮ್ಮ ಕಾನೂನಿಗೆ ಇಷ್ಟವಾಗೋದಾದರೆ ಅವ್ರನ್ನ ಕರಿತೀನಪ್ಪ ದೇವರ ಹೆಸರಿನಲ್ಲಿ ಅಂತ ಅನ್ನುವಂಥ ಸ್ಥಿತಿ ಬಂತು ನಮಗೆ. ಇದು ಒಂದು ರೀತಿಯಾದಂತಹ ಡಿಕ್ಟೇಟರ್ಶಿಪ್ ಅಲ್ವಾ, ಕಂಪಲ್ಷನ್ ಅಲ್ವಾ, ನಮಗೆ ಆದಂತಹ ಒಂದು ನೋವಲ್ವಾ? ವಿನಾಕಾರಣ ಬಾಧಿಸ್ತಲ್ಲ ನನಗೆ, ನನಗೆ ಬಾಧಿಸುವಂತಹ ನೋವು ಇನ್ಯಾರಿಗೂ ಬಾಧಿಸ್ಕೂಡ್ದು ಅಂತೇಳಿ ನಾನು ಇದನ್ನು ನಿವೇದನೆ ಮಾಡ್ತಾ ಇದ್ದೇನೆ. ಬೇರೆ ಯಾವುದೇ ರೀತಿಯಾದಂತಹ ವೈಯಕ್ತಿಕ ಹಿತಾಸಕ್ತಿಗಳು ಇಲ್ಲೂ ಇಲ್ಲ. ಬದಲಾವಣೆಗೆ ಇದೊಂದು ಸಕಾಲ. ನಮಸ್ಕಾರ.